ಮೂಢನಂಬಿಕೆ ಭಯಕ್ಕೆ ಮದ್ದಾಗಬಹುದು, ಆದರೆ ಕ್ಯಾನ್ಸರ್ಗೆ ಚಿಕಿತ್ಸೆಯಿಲ್ಲ. ವಿಳಂಬವೇ ಕುತ್ತು, ಜಾಗೃತರಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿ. ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ, 08182267300. ನಂಜಪ್ಪ ಹಾಸ್ಪಿಟಲ್ಸ್, ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ, 08192260111.
ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa.
Karnataka ರಾಜ್ಯ ಸರ್ಕಾರದ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರರವರ ರಾಜೀನಾಮೆಯನ್ನು ಆಗ್ರಹಿಸಿ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ಅಬಕಾರಿ ಇಲಾಖೆಯಲ್ಲಿ ಕೋಟ್ಯಂತರ ರೂಪಾಯಿಗಳ ಭ್ರಷ್ಟಾಚಾರದ ಆರೋಪ ಹೊತ್ತಿರುವ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ ರಾಜೀನಾಮೆ ಪಡೆಯದೆ ಮುಖ್ಯಮಂತ್ರಿಗಳು ಸಚಿವರ ರಕ್ಷಣೆಗೆ ನಿಂತಿದ್ದಾರೆ ಎಂದು ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಭ್ರಷ್ಟ ಲೂಟಿಕೋರ ಸರ್ಕಾರ ಎಂದು ಧಿಕ್ಕಾರ ಕೂಗಿದರು. ಇನ್ನು ಪ್ರತಿಭಟನೆಯಲ್ಲಿ ಮಾತನಾಡಿದ ಶಿವಮೊಗ್ಗ ನಗರ ಶಾಸಕ ಎಸ್ಎನ್ ಚನ್ನಬಸಪ್ಪ, ಸದನದಲ್ಲಿ ಅಬಕಾರಿ ಸಚಿವರ ರಾಜೀನಾಮೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ರೂ ಕಾಂಗ್ರೆಸ್ ಸರ್ಕಾರ ನಮ್ಮ ಹೋರಾಟಕ್ಕೆ ಬೆಲೆ ಕೊಡಲಿಲ್ಲ. ಆದ್ದರಿಂದ ಜನರ ಮಧ್ಯೆ ಬಂದು ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ವಿರೋಧಿಸಿ ಹೋರಾಟವನ್ನ ಮಾಡುತ್ತಿದ್ದೇವೆ. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಇದು ಆರಂಭ. ಇದರ ಅಂತ್ಯವನ್ನ ಬಹಳ ವಿಚಿತ್ರವಾಗಿ ಕಾಂಗ್ರೆಸ್ ನೋಡಬೇಕಾಗುತ್ತದೆ. ಭ್ರಷ್ಟಾಚಾರ ನಡೆದಿರುವ ಬಗ್ಗೆ ದಾಖಲೆ ಕೊಟ್ಟಿದ್ದೇವೆ. ಸದನದಲ್ಲಿ ದಾಖಲೆ ಕೊಟ್ಟರೆ ಅದಕ್ಕೆ ಮಾನ್ಯತೆ ನೀಡದೆ ರಾಜ್ಯ ಸರ್ಕಾರ ಭಂಡತನ ಪ್ರದರ್ಶನ ಮಾಡಿದೆ. ಇದಕ್ಕೆ ತಕ್ಕನಾಗಿ ಸ್ಪೀಕರ್ ರಾಜ್ಯ ಸರ್ಕಾರದ ಏಜೆಂಟ್ ರೀತಿ ನಡೆದುಕೊಂಡಿದ್ದಾರೆ ಎಂದು ಶಾಸಕ ಚನ್ನಬಸಪ್ಪ ಹೇಳಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಆತ್ಮೀಯ ಎಲ್ಲ
ಒಂದು ಸಣ್ಣ ಬ್ರೇಕ್ ಮುಗಿಸಿ ಚನ್ನಬಸಪ್ಪ ಏನ್ ಹೇಳಿದ್ರು ಕೇಳೋಣ ಬನ್ನಿ. Looking for a little joy in every bite? Dairy Fresh Ice Creams brings you 50 plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಕೇಳೋಣ.
ಹೋರಾಟ ಬಗ್ಗೆ ಬ್ರೀಫ್ ಆಗಿ ಹೇಳಿ ಸರ್.
ವಿಧಾನಸಭಾ ಅಧಿವೇಶನದೊಳಗಡೆ ಭ್ರಷ್ಟಾಚಾರಿ ತಿಮ್ಮಾಪುರ ಅವರೆಲ್ಲ ಮಂತ್ರಿಮಂಡಲದಿಂದ ಕೈ ಬಿಡಬೇಕು ಅಂತ ಒತ್ತಾಯ ಮಾಡಿದ್ವಿ, ಆಗ್ರಹ ಮಾಡಿದ್ವಿ, ಹೋರಾಟಗಳನ್ನು ಮಾಡಿದ್ವಿ. ಹೋರಾಟಕ್ಕೆ ಯಾವುದೇ ಬೆಂಬಲವನ್ನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ಅದಾದ ನಂತರ ಎರಡನೇ ಅವಕಾಶ ಇರುವಂಥದ್ದು ನಾಗರಿಕರ ಮುಂದೆ ಹೋಗಬೇಕಾಗಿರುವಂಥದ್ದು. ಆ ಕೆಲಸನ ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಹೋರಾಟದಲ್ಲಿ ನಂಬಿಕೆ ಇಟ್ಕೊಂಡಿರುವಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಹಾಗಾಗಿ ಹೋರಾಟದ ದಾರಿಯನ್ನು ಇಡೀ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೇವೆ. ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಇದಕ್ಕೆ ಹೋರಾಟದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಶಿವಮೊಗ್ಗದಲ್ಲಿ ಆಗಿ ನಡೀತಾ ಇದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಡೀತಾ ಇದೆ, ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ. ಈ ಹೋರಾಟ ಇಷ್ಟಕ್ಕೆ ನಿಲ್ಲಿಸೋದಿಲ್ಲ ನಾವು. ಇವತ್ತು ಪ್ರಾರಂಭ ಅಷ್ಟೇ, ಇದರ ಅಂತ್ಯವನ್ನ ಬಹಳ ವಿಚಿತ್ರವಾದಂಥ ರೀತಿಯೊಳಗಡೆ ಕಾಂಗ್ರೆಸ್ ನೋಡಬೇಕಾಗತ್ತೆ. ಆ ದಿಕ್ಕಿಗೆ ಹೋರಾಟದ ರೂಪುರೇಷೆಗಳನ್ನು ನಾವು ಮಾಡೋರಿದ್ದೇವೆ. ಹಾಗಾಗಿ ಬಂಡತನದ ಸರ್ಕಾರ ಇದು. ಯಾರ ಮಾತಿಗೂ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರು ಕೂಡ, ಯಾಕಂದ್ರೆ ವಿಧಾನಸಭೆ ಒಳಗಡೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರೆ ಅದು ಡಾಕ್ಯುಮೆಂಟೇ, ಅದು ಆ ಡಾಕ್ಯುಮೆಂಟನ್ನು ಉಲ್ಲಂಘನೆ ಮಾಡ್ತಾರೆ ಇವರು. ಆ ಡಾಕ್ಯುಮೆಂಟು ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ, ಅದರೊಳಗಡೆ ಏನು ದಾಖಲಾತಿಗಳಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸಭಾಧ್ಯಕ್ಷರು ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆಯನ್ನು ಮಾಡಬೇಕಾಗತ್ತೆ. ರಾಜ್ಯ ಸರ್ಕಾರ ಹೇಳಿದ್ದೆಲ್ಲ ಮಾಡುವಂಥ ಸಭಾಧ್ಯಕ್ಷರ ನಡವಳಿಕೆ ಇದೆಯಲ್ಲ, ಎಲ್ಲೋ ಒಂದ್ ಕಡೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಆ ಜಾಗವನ್ನು ಪ್ರಶ್ನೆ ಮಾಡುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿದ್ರೆ ಸಭಾಧ್ಯಕ್ಷರು ಇದನ್ನು ಯೋಚನೆ ಮಾಡಬೇಕು ಗಂಭೀರವಾಗಿ. ಯಾಕೆಂದ್ರೆ ರಾಷ್ಟ್ರಪತಿ ಅಂಕಿತ ಹಾಕಿರುವಂಥ ಒಂದು ಕಾನೂನು, ಅದ್ರ ವಿರುದ್ಧವಾದಂಥ ಒಂದು ನಿರ್ಣಯ ಮಾಡಬೇಕು ಅಂತೇಳಿ ಸಭೆಗೆ ಬಂದ್ರೆ ಆ ಸಬ್ಜೆಕ್ಟು ಆ ಸಭೆಗಳ ನಿರ್ಣಯ ಮಾಡಿಸ್ಬೇಕು ಬಿಡಬೇಕು ಅಂತ ಯೋಚನೆ ಯಾರದು? ಸಭಾಧ್ಯಕ್ಷರದು. ಸಭಾಧ್ಯಕ್ಷರು ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತ ಅಂತ ವರ್ತನೆ ಮಾಡಬಾರದು. ಇದನ್ನು ನಾವು ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ ಈ ಮಾತನ್ನ. ಹಾಗೆ ನಡ್ಕೋಬಾರದು ಸಭಾಧ್ಯಕ್ಷರು. ಯಾಕಂದ್ರೆ ಸಭಾಧ್ಯಕ್ಷರು ರಾಷ್ಟ್ರಪತಿಗಳ ಅಂಕಿತಕ್ಕೆ ಎಲ್ಲೋ ಒಂದು ಕಡೆಗೆ ಧಿಕ್ಕಾರ ಹಾಕುವಂಥ ರೀತಿಯೊಳಗಡೆ ಈ ಸಭೆಗಳಾಗಿರುವಂಥ ನಿರ್ಣಯ 14 ದಿನಗಳ ಕಾಲ ನೋಟಿಸ್ ಕೊಡಬೇಕು ಅಂತ ಹೇಳುತ್ತೆ ಕಾನೂನು. ಅದು ಯಾವುದೂ ಮಾಡಲಿಲ್ಲ. ನಿನ್ನೆ ಅದೆಲ್ಲದನ್ನು ಕೂಡ ನಾವು ಮಾಡಿಕೊಂಡಿರುವಂಥ ಕಾನೂನಲ್ಲಿರುವಂಥ ಅನೇಕ ಸಂಗತಿಗಳನ್ನು ತಿಳಿಸೋ ಕೆಲಸನೂ ಕೂಡ ನಮ್ಮ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು, ಸುನಿಲ್ ಅವರು ಮಾಡಿದ್ರು. ಕೂಡ ಅದನ್ನು ಗಾಳಿಗೆ ತೂರಿ ಸಭಾಧ್ಯಕ್ಷರು ಈ ಒಂದು ಇದಕ್ಕೆ ಚರ್ಚೆಯನ್ನು ಮಾಡಿ ಕೊನೆಗೆ ಉತ್ತರವನ್ನು ಸರ್ಕಾರ ಕೊಡಲಿಕ್ಕೆ 5 ಗಂಟೆ ಕಾಲ ಒಳಗಡೆ ಮಾತ್ರ ಚರ್ಚೆಗೆ ಅವಕಾಶ ಇರೋದು, ದಿನಗಟ್ಟಲೆ ಚರ್ಚೆ ಮಾಡಿಬಿಟ್ರು. ಹಾಗಾಗಿ ಇದು ಕಾನೂನು ಬಾಹಿರವಾಗಿರುವಂಥ ನಿರ್ಣಯ ಅನ್ನುವಂಥ ಸಂಗತಿಯನ್ನು ನಾನು ಉಲ್ಲೇಖ ಮಾಡಿದ್ದೇವೆ ಎಲ್ಲ ಕಡೆ. ಕಾನೂನು ಬಾಹಿರವಾಗಿರುವಂಥ ವರ್ತನೆ ಸಭಾಧ್ಯಕ್ಷರ ಮೂಲಕನೂ ಮಾಡಿಸುವಂಥ ಸ್ಥಿತಿ ಕಾಂಗ್ರೆಸ್ಸಿನ ಸ್ಥಿತಿ. ಒಂದ್ ಕಡೆ ರಾಜ್ಯಪಾಲರಿಗೆ ಅಪಮಾನ, ಸಂವಿಧಾನದ ವಿರೋಧಿ ನಡೆ, ಇನ್ನೊಂದು ಕಡೆ ರಾಜ್ಯ ನಮ್ಮ ವಿಧಾನಸಭಾ ಅಧ್ಯಕ್ಷರಿಗೂ ಕೂಡ ಸಂದಿಗ್ಧ ಪರಿಸ್ಥಿತಿಯನ್ನು ತಂದು ಈ ನಿರ್ಣಯವನ್ನು ಮಾಡಲೇಬೇಕು ಅಂತೇಳಿ ಆಗ್ರಹ ಮಾಡಿದಂಥ ಪರಿಣಾಮ ಇವತ್ತು ಈ ನಿರ್ಣಯ ಮಾಡಿರುವಂಥದ್ದು. ಇದು ನೀತಿ ನಿಯಮವಿಲ್ಲದಂಥ ನಿರ್ಣಯ ಅನ್ನುವಂಥ ಮಾತನ್ನು ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.